ಪಾನಿಪುರಿ ವ್ಯಾಪಾರ ಮಾಡುವವರು ಹೊರಗಡೆಯಿಂದ ಬಂದು ಇವತ್ತು ಮೈಸೂರಿನ ಜಯನಗರದಲ್ಲಿ ನೋಡಿ, ಇವರಿಬ್ಬರು ಹುಡುಗರು ಸ್ಮಶಾನದ ಹಿಂಭಾಗದಲ್ಲಿ ನಮ್ಮ ಮೈಸೂರು ಜನಗಳಿಗೆ ಯಾವ ರೀತಿ ಪಾನಿಪುರಿಗಳನ್ನು ಕೊಡ್ತಾ ಇದ್ದಾರೆ. ಅವರು ನಿಂತಿರುವಂಥ ಸ್ಥಳ ನೋಡಿ, ನಿಂತಿರೋ ಸ್ಥಳ ನೋಡಿ, ಆಲೂಗಡ್ಡೆಯನ್ನು ಬಿಡಿಸ್ತಿರುವಂಥ ಜಾಗ ನೋಡಿ. ಎಲ್ಲಿ ಅಂದರೆ ಮೈಸೂರಿನ ಜಯನಗರ ಕೋರ್ಟ್ ರೋಡ್ ಹಿಂಭಾಗದಲ್ಲಿದೆ ಈ ಸ್ಥಳ. ಇಲ್ಲಿ ಕೂತ್ಕೊಂಡು ನೀವು ತಿನ್ನುವಂಥ ಆಲೂಗಡ್ಡೆಗಳನ್ನು ಬಿಡಿಸ್ತಾ ಇದ್ದಾರೆ. ಈಗ ಅವರನ್ನು ನಾನು ಮಾತಾಡಿಸ್ತೀನಿ, ನೋಡೋಣ ಇಲ್ಲಿ. ನೋಡಿ ಸ್ನೇಹಿತರೆ, ಅವರನ್ನು ಈಗ ಮಾತಾಡಿಸ್ತೀನಿ. ಎಲ್ಲಿ ಏನು ಮಾಡ್ತಾರೆ ಅಂತ ನೋಡಿ. ಪಾನಿಪುರಿ ಇರಲಿ ಅಪ್ಪ, ಇದೇನಿದು ಈ ಜಾಗದಲ್ಲಿ ಬಂದು ಬಿಡಿಸ್ತಾ ಕೂತಿದ್ದೀರಾ? ಪಾನಿಪುರಿ ಇವರು ಗಲೀಜು ಆಲೂಗಡ್ಡೆನ ನೋಡಿ. ಏಯ್ ತೆಗಿಯ ತೆಗಿಯಲ್ಲ. ನೋಡಿ ಸ್ನೇಹಿತರೆ, ತೋರಿಸ್ತಾ ಇದ್ದೀನಿ ಆಲೂಗಡ್ಡೆನ ಕೊಳತೋಗಿರೋದನ್ನು ನೋಡಿ. ನಾನು ಲಯನ್ ಕುಮಾರ್ ಅಂತ. ನೋಡಿ ಈ ಹುಡುಗನ ಮುಖ ನೋಡ್ಕೊಳ್ಳಿ, ನೋಡಿ ಅವನು ನೋಡ್ಕೊಳ್ಳಿ.